ಎಲ್ರಿಗೂ ನಮಸ್ಕಾರ. ಪ್ರಚಾರ ಇಲ್ಲಿಂದ ಶುರು. ನಿಮ್ಮ ಆಶೀರ್ವಾದ, ಪ್ರೀತಿ, ಆರೈಕೆ ಯಾವಾಗಲೂ ಹೀಗೆ ಇರಲಿ. ಮೇ ಇಪ್ಪತ್ಮೂರು, ಮೇ ಇಪ್ಪತ್ಮೂರು, ಮೇ ಇಪ್ಪತ್ತ ಮೂರು ನಮ್ಮ ಕುಲದಲ್ಲಿ ಕೀಳಾದ ಚಿತ್ರ ರಾಜ್ಯಾದ್ಯಂತ ಬಿಡುಗಡೆ ಆಗ್ತದೆ. ಎಲ್ಲ ಕನ್ನಡದ ಕಲಾಭಿಮಾನಿಗಳು, ಎಲ್ಲ ಪ್ರೀತಿಯ ಹೃದಯಗಳು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀವಿ. ಈಗ ನಮ್ಮ ಹೀರೋಯಿನ್ ನಮ್ಮ Mona gudamane ಅವರು ಎರಡು ಮಾತಾಡಿ ಪ್ರಚಾರ ಚಾಲನೆ ಮಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ನಮ್ಮ ಪ್ರಚಾರ ಶುರು ಮಾಡಿದೀವಿ. ಅದು ಕುಲದಲ್ಲಿ ಕೀಳ್ಯಾವುದು ಅಂತ ಬಂದಾಗ ಫಸ್ಟಿಗೆ ನನ್ನ ತಲೆಗೆ ಬರೋದೇ ಅಣ್ಣವರು. ಅವರ ಒಂದು ಪುಣ್ಯ ಸ್ಥಾನದಿಂದಲೇ ನಾವು ಶುರು ಮಾಡಿದೀವಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಆಗುತ್ತೆ. ಮೇ ಇಪ್ಪತ್ತ್ ಮೂರಕ್ಕೆ ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ಸಿನಿಮಾ ನೋಡ್ಬೇಕು. ನೋಡ್ತೀರಾ ತಾನೆ? ನೋಡ್ತೀರಾ? ನೀವೆಲ್ಲ ಫ್ಯಾಮಿಲಿ ಕರ್ಕೊಂಡ್ ಬಂದು ನೋಡುವಂತ ಸಿನಿಮಾ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾವು ಭರವಸೆ ಕೊಡ್ತೀವಿ. ಸೊ ಎಲ್ಲರೂ ಬರ್ಲೇಬೇಕು. ಇವತ್ತಿಂದ ನಮ್ಮ ಪ್ರಚಾರ ಶುರು ಮಾಡ್ತಾ ಇದೀವಿ. ನಮ್ಮ ತಂಡಕ್ಕೂ ಒಳ್ಳೇದಾಗ್ಲಿ. ಹುಷಾರಾಗಿ ಸೌಖ್ಯವಾಗಿ ಪ್ರಮೋಷನ್ ಕಂಪ್ಲೀಟ್ ಮಾಡೋಣ.
ಪ್ರೀತಿಯಿಂದ ಎಷ್ಟೇ ಬಿಸಿಲಿದ್ರು ಕೂಡ, ಎಷ್ಟೇ ಕೆಲಸ ಇದ್ರು ಕೂಡ ಎಲ್ಲ ಪ್ರೀತಿಯಿಂದ ಆಗಮಿಸಿ ಮಾಧ್ಯಮ ಮಿತ್ರರಿಗೆ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಕೂಡ ಕುಲದಲ್ಲಿ ಕೀಳ್ಯಾವುದೋ ಚಿತ್ರ ತಂಡದಿಂದ ಹೃದಯಪೂರ್ವಕ ಆ, ಸ್ವಾಗತ ಹಾಗೂ ಪ್ರೀತಿಯಿಂದ ಹಾರೈಕೆ ಅಂತ ಹೇಳ್ತೀನಿ. ಜೈ ಕುಲದಲ್ಲಿ ಕೀಳ್ಯಾವುದು, ಜೈ ಕರ್ನಾಟಕದ ಜನತೆ, ಜೈ ಅಣ್ಣವರು. ನಮಸ್ಕಾರ.
ಓಕೆ, ಎಲ್ರು ನಾನು ನಮ್ಮ ಸಿನಿಮಾ ಟೈಟ್ಲ್ ಹೇಳ್ತೀನಿ, ಎಲ್ರು ಆಲ್ the best ಹೇಳ್ತಾ ಹೇಳ್ಬೇಕು. ಎಷ್ಟು ಎನರ್ಜಿ ಕೊಡ್ತೀರೋ ಆ ಎನರ್ಜಿ ನಮಗೆ ನಮ್ಮ ಸಿನಿಮಾಗೆ ಸ್ಫೂರ್ತಿ, ನಮ್ಮ ಕನ್ನಡಿಗ ಇಷ್ಟಪಡ್ತಾ ಅಂತ. ರೆಡಿ, ತ್ರೀ ಟೂ ಒನ್ ಅಂತ ಹೇಳ್ತೀನಿ. ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ತಂಡಕ್ಕೆ ಅಂತ ಹೇಳ್ತೀನಿ. ಎಲ್ರು ಆಲ್ the best ಅಂತ ಹೇಳ್ಬೇಕು. ಹೇಳ್ತೀರಾ? ಯಾಕಂದ್ರೆ ಹೇಳ್ತೀರಾ? ರೆಡಿ ಅಲ್ವಾ? ನೀವು ಹಿಂದೆ ನಿಂತಿರೋ ಎಲ್ಲ ರೆಡಿ ಇರ್ಬೇಕು. ನಿಮ್ಮ ಎನರ್ಜಿ, ನಿಮ್ಮ ಪವರ್ ಏನಂತ ನಮ್ಗೆ ನಮಗೆ ಗೊತ್ತಾಗಬೇಕು. ನಿಮ್ಮಲ್ಲಿ ಇರ್ತಕ್ಕಂಥ ಶಕ್ತಿ ಸಾಮರ್ಥ್ಯ ನಮ್ಮ ಸಿನಿಮಾ ತಂಡಕ್ಕೆ ಸ್ಫೂರ್ತಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ರೆಡಿ? ಓಕೆ ಅಲ್ವಾ? ಎಲ್ಲ ರೆಡಿ ಅಲ್ವಾ? ರೆಡಿ, ತ್ರೀ ಟೂ ಒನ್. ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ತಂಡಕ್ಕೆ. ಸರ್ ಇನ್ನೂ ಬೇಕು. ಹೆಂಗಿರ್ಬೇಕು ಎನರ್ಜಿ ಗೊತ್ತಾ? ಅಲ್ಲೆಲ್ಲ ರೋಡಲ್ಲಿ ಹೋಗ್ತಾರೆ, ತಿರುಗಿ ನೋಡ್ಬೇಕು. ಈ ಕಡೆ ರಾಜ್ಕುಮಾರ್ ಸಮಾಧಿ, ಅಣ್ಣವರ ಸಮಾಧಿ ಮುಂದೆ ಏನೋ ನಡೀತಾ ಇದೆ, ಏನಿದೆ ನೋಡೋಣ ಅಂತ ಬರ್ಬೇಕು. ಕರೆಕ್ಟ್ ಅಲ್ವಾ? ರೆಡಿ ಇನ್ನ ಸರ್? ರೆಡಿ. ನಿಮ್ಮ ಎನರ್ಜಿ ತುಂಬಾ ಸ್ಟ್ರಾಂಗ್ ಆಗಿದೆ ಅಂತ ನಮಗೆ ಗೊತ್ತು, ಅದು ಇಲ್ಲಿ ಪ್ರೂವ್ ಆಗ್ಬೇಕು. ರೆಡಿ, ತ್ರೀ ಟೂ ಒನ್. ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ತಂಡಕ್ಕೆ. Okay, super, thank you. ಇದೇ ರೀತಿ ನಿಮ್ಮ ಪ್ರೀತಿ ಮಮತೆ ನಮ್ಮ ಸಿನಿಮಾ ತಂಡದ ಮೇಲೆ ಇರ್ಲಿ, ನಿಮ್ಮೆಲ್ಲ ಪ್ರೀತಿ ವಿಶ್ವಾಸ ಇರ್ಲಿ. ಇದು ಎಲ್ಲ ಜಿಲ್ಲೆ ಎಲ್ಲ ತಾಲೂಕುಗಳಲ್ಲಿ ಅದ್ದೂರಿಯಾಗಿ ಪ್ರಾರಂಭ ಆಗ್ತದೆ. ಆಲ್ರೆಡಿ ನಮ್ಮ ಒಂದು ಸಿನಿಮಾದ ಅದ್ಭುತವಾದ ಹಾಡುಗಳು, ಎಲ್ಲ ಕನ್ನಡಿಗರ ಮನಸ್ಸನ್ನ ಗೆದ್ದಿರ್ತಕ್ಕಂಥ ಹಾಡುಗಳು, ಅದ್ಭುತವಾದ ಕಥೆ ಇಟ್ಕೊಂಡು ಬಂದಿರತಕ್ಕಂಥ ಸಿನಿಮಾ, ಒಂದು ಒಳ್ಳೆ ಅದ್ಭುತವಾದ ಕನ್ನಡಿಗರಿಗೆ ಬೇಕಾಗಿರ್ತಕ್ಕಂಥ ಒಂದು ಒಳ್ಳೆ ಅದ್ಭುತವಾದ ಸಿನಿಮಾ ಕುಲದಲ್ಲಿ ಕೀಳ್ಯಾವುದು. ಇಂದಿನಿಂದ ನಮ್ಮ ಒಂದು ಸಿನಿಮಾ ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆ ಎಲ್ಲ ತಾಲೂಕುಗಳಲ್ಲಿ ಎಲ್ಲ ಕನ್ನಡಿಗರಿಗೆ ತಲುಪುವಂತ ವ್ಯವಸ್ಥೆ ಪ್ರಾರಂಭ ಆಗ್ತದೆ. ಕಿಲ ಕುಲದಲ್ಲಿ ಕೀಳ್ಯಾವುದು ಈ ಒಂದು ಅದ್ಭುತ ಟೈಟ್ಲ್ ಬಹುಶಃ ನಮ್ಮ ಕನ್ನಡಿಗರ ಕನ್ನಡಿಗರ ಮನಸ್ಸಲ್ಲಿ ಚಾಚು ತಪ್ಪದ ಹಾಗೆ ಇರ್ತಕ್ಕಂಥ ಒಂದು ಅದ್ಭುತವಾದ ಟೈಟಲ್. ಇಂದಿನಿಂದ ನಮ್ಮ ಒಂದು ಸಿನಿಮಾದ ಅದ್ದೂರಿಯಾದ ಪ್ರಚಾರ ಪ್ರಾರಂಭ ಆಗ್ತದೆ. ನಮ್ಮ ಒಂದು ಸಿನಿಮಾದ ನಿರ್ಮಾಪಕರಾಗಿರ್ತಕ್ಕಂಥ ಇಡೀ ಕನ್ನಡಿಗರ ಮನಸ್ಸನ್ನು ನಾಡಿ ಮಿಡಿತ ತಿಳ್ಕೊಂಡು ಈ ಒಂದು ಸಿನಿಮಾ ನಮ್ಮ ಕನ್ನಡಿಗರಿಗೆ ಬೇಕು ಅಂತ ಇರ್ತಕ್ಕಂಥ ಒಂದು ಅದ್ಭುತವಾದ ಕನ್ನಡಿಗರ ಹೆಮ್ಮೆ ನಿರ್ಮಾಪಕರಾಗಿರ್ತಕ್ಕಂಥ ನಮ್ಮ ಸಂತೋಷ್ ಸರ್ ಅವರ ಅದ್ಭುತವಾಗಿ ನಿರ್ಮಾಣವಾಗಿರ್ತಕ್ಕಂಥ ಸಿನಿಮಾ. ಹಾಗೇನೆ ನಮ್ಮ ಒಂದು ಸಿನಿಮಾದ ನಿರ್ದೇಶಕರಾಗಿರ್ತಕ್ಕಂಥ ರಾಮ್ ನಾರಾಯಣ್ ಸರ್ ಅವರ ಒಂದು ಅದ್ಭುತವಾದ ನಿರ್ದೇಶನ ಮೂಡಿ ಬಂದಿರತಕ್ಕಂಥ ಸಿನಿಮಾ. ಹಾಗೇನೆ ನಮ್ಮ ಒಂದು ಸಿನಿಮಾದ ನಾಯಕರಾಗಿರ್ತಕ್ಕಂಥ madayanur Manu ಸರ್ ಬಹುಶಃ ನಮ್ಮ ಕನ್ನಡಿಗ ಎಲ್ರಿಗೂ ಚಿರಪರಿಚಿತರಾಗಿದ್ದಾರೆ. ಎಲ್ಲ ಕನ್ನಡಿಗರ ಮನಸ್ಸಲ್ಲಿ ಇರ್ತಕ್ಕಂಥ ನಮ್ಮ madayanur Manu ಸರ್ ಅವರ ನಾಯಕನಾಗಿ ಅಭಿನಯ ಮಾಡ್ತಕ್ಕಂಥ ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ಇಂದಿನಿಂದ ಅದ್ದೂರಿಯಾದ ಪ್ರಚಾರ ಪ್ರಾರಂಭ ಆಗ್ತದೆ. ಹಾಗೆ ನಮ್ಮ ಸಿನಿಮಾದ ನಾಯಕರಾಗಿರ್ತಕ್ಕಂಥ ಅವರು ಸಹ ನಮ್ಮ ಜೊತೆಗಿದ್ದಾರೆ. ನಮ್ಮ ಒಂದು ಸಿನಿಮಾದ ನಾಯಕನಾಗಿರ್ತಕ್ಕಂಥ ಮನು ಸರ್ ಈಗ ಮಾತಾಡ್ತಾರೆ ಒಂದು ಜೋರಾದ ಚಪ್ಪಾಳೆ ಮುಖಾಂತರ.